ಡಿಸಿ ಹಾಗೂ ಕಾರ್ಖಾನೆ ಮಾಲೀಕರ ಸಭೆ, ರೈತರ ಆಶಾಭಾವನೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ವಿರೋಧ ವ್ಯಕ್ತಪಡಿಸಿದ ನಿರಾಣಿ. ಡಿಸಿ ಕರೆದ ಸಭೆಯಲ್ಲಿ ಆಗಮಿಸಿದ ಮುರುಗೇಶಿ ನಿರಾಣಿ ಸಹೋದರ ಸಂಗಮೇಶ್ ನಿರಾಣಿ. ಡಿಸಿ ಸಭೆಗೆ ಆಗಮಿಸಿದ ಸಂಗಮೇಶ್ ನಿರಾಣಿ, ಎಸ್ಆರ್ ಪಾಟೀಲ್ ಸೇರಿದಂತೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಭಾಗಿ. ಸರ್ಕಾರದ ಮೂರು ಸಾವಿರದ ಮುನ್ನೂರು ರೂಪಾಯಿ ನಿಗದಿಗೆ ವಿರೋಧಿಸಿದ ಮುರುಗೇಶಿ ನಿರಾಣಿ. ನಿನ್ನೆ ಸಿಎಂ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ವಿರೋಧಿಸಿದ ಹಲವು ಕಾರ್ಖಾನೆಗಳು. ಮೂರು ಸಾವಿರದ ಐದುನೂರು ರೂಪಾಯಿಗೆ ಬೇಡಿಕೆಗೆ ನಿರಾಣಿ ವಿರೋಧ ಸಾಧ್ಯತೆ. ಡಿಸಿ ಸಭೆಯಲ್ಲಿ ಹಲವು ಮಹತ್ವದ ವಿಷಯ ಚರ್ಚೆ ಸಾಧ್ಯತೆ ಇದೆ.
ಏನು ಮಾಡ್ತಾರೆ, ಆ ಸಕ್ಕರೆ ಕಾರ್ಖಾನೆ ಅವ್ರು ಕಬ್ಬು ಬೆಳೆಗಾರ ಸಂಘದವರು ಕೂಡ ಅವರು ಅಂದರೆ ರೇಟ್ ಫಿಕ್ಸ್ ಮಾಡ್ಕೊತಾ ಇದ್ರು. ನಾವು ಏನು ಇಪ್ಪತ್ತ್ಮೂರನೇ ತಾರೀಕು ಅಕ್ಟೋಬರಲ್ಲಿ ಮೀಟಿಂಗ್ ಸಭೆ ಮಾಡಿದಾಗ ಕೂಡ ಅದೇ ರೀತಿ ಅವರು ಒಪ್ಪಿ ಒಪ್ಪಿದ್ರು ರೈತ ಸಂಘದವರು. ಈಗ ಆಯಿತು, ನಾವು ನಮ್ಮ ಇಂಟರ್ನಲ್ ನಾವು ರೇಟು ಫಿಕ್ಸ್ ಮಾಡ್ಕೋತೇವೆ, ನಾವು ಡಿಸೈಡ್ ಮಾಡ್ಕೋತೇವೆ, ನಾವು ಲೋಡ್ ಮಾಡ್ತೇವೆ ಅಂತ ಹೇಳಿದರು. ತಾವು ನೋಡಿರ್ಬೋದು, ಇವಾಗ ಎಲ್ಲ ಇತ್ತೀಚಿನ ದಿನಗಳಲ್ಲಿ ಪ್ರತಿಭಟನೆಯಿಂದ ಇವಾಗ ಸರ್ಕಾರವೇ ಅದನ್ನೇ ಏನು ಎಫ್ ಆರ್ ಪಿ ಪ್ರಕಾರಕ್ಕಿಂತ ಜಾಸ್ತಿ ನಿಗದಿ ಪ ಪಡಿಸಿ ಏನು ಆದೇಶ ಹೊರಡಿಸಿದೆಯಲ್ಲ, ಇನ್ನು ಇದು ಅದಕ್ಕೆ ಇನ್ನು ಆದ ನಂತರ ಅವರು ಇದಕ್ಕೆ ಸಹಮತ ವ್ಯಕ್ತಪಡಿಸೋದ್ರಿಂದ ಅದನ್ನೇ ಪಾ ಪಾಲಿಸುವ ಅದನ್ನು ಅದನ್ನೇ ಕೂಡ ಒಪ್ಪಿಕೊಳ್ಳಲು ಅಂತ ಮತ್ತೊಮ್ಮೆ ತಮ್ಮ ಮೂಲಕ ಅವರಿಗೆ ಮನವಿ ಮಾಡಿಕೊಳ್ಳುತ್ತೇನೆ.
Audio Jungle.